ಒಂದು ಸಣ್ಣ ಗ್ರಾಮದಲ್ಲಿ ಸರಳ, ದಯೆ ಇರುವ ಮನುಷ್ಯ ವಾಸಿಸ್ತಾ ಇದ್ದನು. ಅವನ ಬಳಿ ಹಣವಿರಲಿಲ್ಲ, ದೊಡ್ಡ ಮನೆ ಇರಲಿಲ್ಲ, ಹನುಮಂತ ದೇವರ ಮೇಲೆ ಮಾತ್ರ ನಂಬಿಕೆ ಇತ್ತು.
Every day I collected stones, wood, and small things. Slowly, with my own ನಾನೇ ಈ ದೇವಾಲಯವನ್ನ ಕಲ್ಲು, ಮರ ಮತ್ತು ಒಡೆದ ಇಟ್ಟಿಗೆಗಳಿಂದ ನಿಧಾನವಾಗಿ ಕಟ್ಟಲು ಶುರು ಮಾಡಿದೆ. ಪ್ರತಿದಿನ, ಪ್ರತಿ ಹೆಜ್ಜೆಗೂ ಈ ದೇಗುಲವನ್ನ ಕಟ್ತಲೇ. ಯಾಕೊಬ್ನೇ ಕೆಲಸ ಮಾಡ್ತಿದೀಯಾ? ಇದರಿಂದ ನಿನಗೇನ್ ಸಿಗ್ತದೆ? ನಾನ್ ಹನುಮಂತನಿಗೆ ಒಂದು ಮನೆ ಕಟ್ತಿದ್ದೀನಿ. ಪ್ರತಿದಿನ ಕಾಡಿನಿಂದ ಕಲ್ಲು, ಮರ ಮತ್ತು ಸಣ್ಣ ಪುಟ್ಟ ವಸ್ತುಗಳನ್ನು ಸಂಗ್ರಹಿಸುತ್ತಿದ್ದನು. ನಿಧಾನವಾಗಿ ತನ್ನ ಕೈಯಿಂದ ಹನುಮಾನ್ ದೇವಾಲಯವನ್ನು ನಿರ್ಮಾಣ. ತಪಸ್ಸು ನಾನೆಂದು ನಾನಲ್ಲ, ನೀನೇ ನನ್ನ ತಪಸ್ಸು. ನನ್ನ ಅಹಂಕಾರವನ್ನು ತ್ಯಜಿಸಿ ನಿನ್ನ ಮಂದಿರವನ್ನು ಕಟ್ಟಿದೆ. ನನ್ನಿಂದಲೇ ಇಲ್ಲಿ ಶ್ರದ್ಧೆಯ ಜಾಗೃತವಾಗಿದೆ.
ನಾನೇನು ಅಲ್ಲ, ಆದ್ರೆ ನೀವು ನನ್ನನ್ನು ನಂಬಿದಿರಿ.
ನೀವು ಹೃದಯದಲ್ಲಿ ಶುದ್ಧರಾಗಿದ್ದೀರಿ, ಅದಕ್ಕಾಗಿಯೇ ನಾನು ನಿಮ್ಮ ನಂಬಿದ್ದೇನೆ.
ಪೂಜಾ ದಿನ ಬಂದಿದೆ. ಘಂಟೆಗಳ ಮೃದುವಾದ ನಾದ ಕೇಳ್ತಿದೆ. ದೀಪಗಳು ಉರಿತಿವೆ. ಹೂಗಳು ಗಾಳಿಯಲ್ಲಿ ಪರಿಮಳ ಬೀರ್ತಿವೆ. ಗ್ರಾಮಸ್ಥರು ಕುತೂಹಲದಿಂದ ಮೌನವಾಗಿ ಸೇರಿದ್ದಾರೆ.
Hanuman must live in our village. ಇದು ನಮ್ಮ ಗ್ರಾಮಕ್ಕೆ ಅತಿ ಮುಖ್ಯವಾಗಿದೆ.
ಬಜರಂಗ್ ಬಾಲಿ.
ಓಂ ಶ್ರೀ ಹನುಮನ್ ನಮಃ.
ಓಂ ಶ್ರೀ ಹನುಮನ್ ನಮಃ.
ಜೈ ಬಜರಂಗ್ ಬಾಲಿ.
ಜೈ ಬಜರಂಗ್ ಬಾಲಿ.
My Lord, my Lord, your faith has been rewarded. You are blessed. You are a good person. With no selfish desire, you built my temple. Because of your devotion, all be protected. ನಿಮ್ಮ ಪ್ರಯಾಣ ಇಲ್ಲಿಗೆ ಮುಗಿದಿಲ್ಲ. ಇದೇನ್ ಚಮತ್ಕಾರ! ನಾನೇ ಇಲ್ಲಿ ಕಾಯ್ತೀನಿ ಮಗು. ಸಮಯ ಬಂದ್ರೆ ನೀನ್ ದೇವಾಲಯಕ್ಕೆ ಹೋಗ್ತೀಯ.
ಸ್ವಾಮಿ, ನೀವೇಕ್ ನನ್ಗ ಕಾಯ್ತಿದ್ರಿ?
ಇದು ನಿನ್ನ ಯೋಗ್ಯತೆ. ಈಗ ಹೋಗೋಣ.
ನಿನ್ನ ವಿಶ್ವಾಸವು ನನ್ನನ್ನು ಇಲ್ಲಿಗೆ ಕರೆತಂದಿದೆ.
ನಾನು ನಿಮ್ಮೊಂದಿಗಿರುವುದನ್ನು ನಂಬಲು ಸಾಧ್ಯವಿಲ್ಲ. It is more beautiful than I ever imagined. ನನಗೆ ಶಕ್ತಿ ನೀಡಿದ್ದಕ್ಕೆ ಧನ್ಯವಾದಗಳು. ಹನುಮಂತ, ನಿಮ್ಗೆ ಶಕ್ತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ತಥಾಸ್ತು. ಹನುಮಾನ್, ಧನ್ಯವಾದಗಳು ನನಗೆ ಶಕ್ತಿ ಕೊಟ್ಟಿದ್ದಕ್ಕೆ.
ಚಿಂತಿಸ್ಬೇಡಿ ಮಗನೇ, ನಾನು ಯಾವಾಗ್ಲೂ ನಿಮ್ಮೊಂದಿಗಿದ್ದೇನೆ.
You are not nothing. You are devotion. With love, without ego, you built my temple. ನಿನ್ನಲ್ಲಿದ್ದೆ ಭಕ್ತಿ ಎಂಬಂತೆ ನಿನ್ನ ದೇವಾಲಯದ ಪ್ರತಿ ಕಲ್ಲು ನನ್ನನ್ನು ಸ್ತುತಿಸುತ್ತದೆ.
ಧನ್ಯವಾದಗಳು ಸ್ವಾಮಿ.
ನಮಸ್ಕಾರ. ನಿನ್ನ ನೋವಿಗೆ ಅಂತ್ಯ ಸಿಕ್ಕಿದೆ. ನೀನು ಅಪಾರ ಶಾಂತಿಯನ್ನು ಅನುಭವಿಸುವೆ.
Hanuman smiled and held his hand. Come, your journey does not end here.
ನೋಡಿ, ಹನುಮಂತ ಕೈ ಹಿಡಿದು.
ಜೈ ಹನುಮಾನ್.
ನಮಸ್ಕಾರ ನನ್ನ ಪ್ರೀತಿಯ ಗ್ರಾಮ.
ದೇವರ ಲೋಕದ ಶಾಂತಿ ಮತ್ತು ಸಂತೋಷವನ್ನು ಅವರು ಎಂದಿಗೂ ಮರೆಯಲಿಲ್ಲ. ದೇವಾಲಯಕ್ಕೆ ಬರುವ ಜನರೆಲ್ಲರೂ ಕಥೆಗಳನ್ನು ಹೇಳ್ತಾರೆ.
ಮನುಷ್ಯನೊಬ್ಬ ಭಕ್ತಿಗೆ ಎಲ್ಲವನ್ನೂ ತ್ಯಾಗ ಮಾಡಿ ಹನುಮಂತನೊಂದಿಗೆ ಸ್ವರ್ಗಕ್ಕೆ ಹೆಜ್ಜೆ ಹಾಕಿದ.
ಮನುಷ್ಯ, ಧೈರ್ಯವಾಗಿರಿ. ನಿಮ್ಮ ಪ್ರಯಾಣವು ಮುಂದುವರಿಯುತ್ತದೆ. ನನಗೆ ಗೊತ್ತು. ನಿಮ್ಮ ಭಕ್ತಿ ನಿಜವಾಗಿದ್ದರೆ ಪ್ರತಿ ಹಾದಿಯೂ ಬೆಳಕಾಗುತ್ತದೆ. ದಯವಿಟ್ಟು ಅವರೆಲ್ಲರನ್ನೂ ಆಶೀರ್ವದಿಸಿ. ನೀನ್ ಚಿಂತೆ ಮಾಡಬೇಡ, ನಾನಿಲ್ಲಿದ್ದೇನೆ. Please bless them all. ದೇವರು ನಿಮ್ಮ ಗ್ರಾಮವನ್ನು ರಕ್ಷಿಸಲಿ. ಭಯಪಾಶಬೇಶಿ. ನಿನಗೆ ಇಲ್ಲಿ ಶಾಂತಿ ಸಿಗಲಿದೆ. ಭಯಪಡಬೇಡ, ನೀನಿನ್ನೂ ಸುರಕ್ಷಿತನಾಗಿರ್ತೀಯ. ಹಾ. So much beauty, and yet I never thank God properly.
ನಿಜ ಧನ್ಯವಾದಗಳು ಮಾತುಗಳಲ್ಲಿ ಇಲ್ಲ, ಅದು ದಯೆಯಲ್ಲಿ.
ನಮಸ್ಕಾರ.
ಭಯ ಪಡಬೇಡಿ, ನಾನು ನಿಮ್ಮ ಜೊತೆ ಇದ್ದೇನೆ. ಯಮರಾಜ ನಮಗೆ ನ್ಯಾಯ ಕೊತ್ತಾರೆ. ನಮ್ಮನ್ನು ರಕ್ಷಿಸುವಾಗ ನಮ್ಮ ಪಕ್ಷ
ಅಧಿಕಾರಿಗ ಇದ್ದರೆ
ಯಮಲೋಕದಲ್ಲಿ ಹೇಗೆ ನಡೀತಾರೆಂದು ಯಮರಾಜರು ಬರ್ತಾ ಇದ್ದಾರೆ. ಒಳ್ಳೇದು ಹೇಳಿ.
ಇಲ್ಲಿ ಎಲ್ಲವೂ ಉನ್ನತವಾಗಿದೆ ಮಗ. ನಿಮ್ಗೆ ಶಾಂತಿ ಸಿಗ್ಲಿ. ನಾನು ಕೃತಜ್ಞನಾಗಿದ್ದೇನೆ. ಎಲ್ಲದಕ್ಕೂ ಧನ್ಯವಾದಗಳು.
ನಿಮ್ಮ ಯೋಗ್ಯತೆಗಾಗಿ ಇದು ನಿಮ್ಮ ಸ್ವರ್ಗ. ನೀವು ಸುರಕ್ಷಿತವಾಗಿರಿ ಮತ್ತು ಗೌರವಿಸಿ. ನಗುಮುಖದಿಂದ ಇರಿ. ನೀನು ಪವಿತ್ರನಾಗಿರ್ತೀಯ. ಮತ್ತೆ ನೋಡೋಣ.
ಹೆಕ್ಳಿ, ಚಿಂತಿಸಬೇಡಿ. ಇಂದು ನಾನು ನಿಮ್ಮ ಕಣ್ಣುಗಳಿಂದ ಬದುಕುಳಿದ ಪ್ರಪಂಚಗಳನ್ನು ನಿಮಗೆ ತೋರಿಸ್ತೇನೆ.
ದೇವರ ಲೋಕಕ್ಕೆ ಸ್ವಾಗತ. ಇಲ್ಲಿ ಎಲ್ಲವೂ ವಜ್ರದಂತೆ ಹೊಳೆಯುತ್ತದೆ. ನಿಮ್ಮ ಆಸೆಗಳು ಈಡೇರುತ್ತವೆ.
ಭಯಪಡಬೇಡ ಮಗನೇ.
ಧನ್ಯವಾದಗಳು ಸ್ವಾಮಿ.
ಇದ್ದಕ್ಕಿದ್ದಂತೆ ರಂಭ, ಊರ್ವಶಿ ಮತ್ತು ಮೇನಕ ಕಾಣಿಸ್ಕೊಂಡ್ರು. ಮೃದುವಾದ ಸಂಗೀತ ಆಕಾಶದಲ್ಲಿ ತುಂಬಿತ್ತು.
You are a good person. You built a temple for Hanuman and your devotion is true.
Yes, Lord, I am happy.
ಮಗುವೆ, ನಿನ್ ಭಕ್ತಿಯ ಉದ್ದೇಶವೇನು? You are a good person. You built a temple for Hanuman and your devotion is true. ನೀನು ಹನುಮಂತನ ಭಕ್ತನಾಗಿದ್ದೀಯಾ? ನಾನು ಸಂತೋಷವಾಗಿದ್ದೇನೆ. ನಿನ್ನ ಆಸೆ ಏನು?
I want only one thing, Dev. Let my heart always stay with Hanuman and Lord Rama. Let me never forget God.
ಆಹಾ, ನಿಮ್ಮ ಆಸೆ ಎಂದಿಗೂ ನೆರವೇರುವುದು. ನನ್ನ ಎಲ್ಲ ಆಸೆಗಳಿಗಿಂತ ಈ ಆಸೆ ತುಂಬಾ ದೊಡ್ಡದು.
ನಿನ್ನ ಆಸೆಯನ್ನ ಪೂರೈಸಲು ನಾನು ಸಿದ್ಧನಾಗಿದ್ದೇನೆ.
ನಾವಿಬ್ರೂ ಒಟ್ಟಿಗೆ ಹೋಗ್ತೀವಿ, ಭಯಪಡಬೇಡಿ. We will go together. Do not be afraid.
ನಮಸ್ತೆ ಅಸ್ತು.
ಯಮಲೋಕವನ್ನು ಆಳುವ ಯಮಧರ್ಮರಾಜ ಇವರು. ಇವರಿಗೆ ಸತ್ಯತ್ಯ ನ್ಯಾಯ ಒಳ್ಳೆಯದ ಮುಖ್ಯವಾಗಿದೆ. ಸ್ವಾಗತ ಶಕ್ತಿಶಾಲಿ. ನೀವೇಕ್ ಬಂದಿರಿ? ಕಲಿಯಲು ಕರ್ತಂದೆ, ಶಿಕ್ಷಿಸಲಲ್ಲ. ಅರ್ಥ ಮಾಡ್ಕೊಳ್ಳು. ಸರಿ, ಹಾಗಾದ್ರೆ ಅವನು ನೋಡ್ಲಿ. ಬನ್ನಿ ಗೆಳೆಯ, ನಾವು ಹೋಗೋಣ. ನಾನು ಮನುಷ್ಯನಾಗಿದ್ದೆ ಯಮಧರ್ಮರಾಜ. ದಯವಿಟ್ಟು ನನಗೆ ಕ್ಷಮಿಸು. ನೀನ್ ಇಲ್ಲಿಗೆ ಬಂದಿರುವೆ, ಅದು ಸಾಕು. ಸತ್ಯ ಯಾವಾಗ್ಲೂ ಗೆಲ್ತದೆ. ನಾನೆಂದಿಗೂ ನಿನ್ನನ್ನು ಬಿಡುವುದಿಲ್ಲ. ನೀನೆಂದಿಗೂ ಒಬ್ಬಂಟಿಯಲ್ಲ. ನಿಮ್ಮ ಚಿಂತೆಯನ್ನು ಬಿಡಿ, ಭಯವಿಲ್ಲದೆ ಮುಂದಕ್ಕೆ ಹೋಗಿ. ಹೌದು ಭಗವಂತ. ಇರ್ಲಿ ಸಹೋದರ, ನೀವಿದನ್ನ ಮಾಡಬಹುದು. ಆಕ್ಷನ್.
ಕ್ಷಮಿಸಿ ಇದೆಲ್ಲವಂಟು. Is there no forgiveness? There is a, but not by fear. Forgiveness comes when the ಕ್ಷಮೆದಾರನೆ ಇಲ್ಲವೇ? ಇದರೆ, ಆದರೆ ಭಯದಿಂದಲ್ಲ. ಹೃದಯವು ಸತ್ಯವಾಗಿ ಬದಲಾದಾಗ ಕ್ಷಮೆ ಬರುತ್ತದೆ. ಇದಕ್ಕೆ ಭಕ್ತಿ ಮುಖ್ಯ.
These are people who wasted their lives. Greed, anger, jealousy, too late, but too late.
ನನಗಿಂತ ವಿಧಿಯ ಬೇಡ.
ನೀನಿದನ್ನೇಕೆ ನೋಡ್ತೀಯೆಂದರೆ ನೀನೀಗ ಉತ್ತಮವಾಗಿ ಬದುಕಬಹುದು.
Chance. He still walks the earth. Teach him.
ನಾನು ನಿಮಗೆ ಸಿಗುವುದಕ್ಕೆ ಧನ್ಯನಾಗಿದ್ದೇನೆ ಸ್ವಾಮಿ.
Respect parents, speak truth, help the poor, control anger, remember God. Remember God.
ಮನುಷ್ಯ, ಇಲ್ಲಿಂದ ನಿನ್ನ ಪ್ರಯಾಣ ಪ್ರಾರಂಭವಾಗುತ್ತದೆ. ಶಾಂತಿ ಮತ್ತು ಪ್ರೀತಿಗೆ ಸಿದ್ಧನಾಗು. If possible, I want to see Goa beach once. Please take me there. ಚಿಂತೆ ಬೇಡ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ.
ನಮಸ್ತೆ.
ನಾನೆಂದಿಗೂ ನಿನ್ನ ಕೈ ಬಿಡೋದಿಲ್ಲ. ಎದ್ದು ನಡೆ. ನಿನ್ ನಂಬಿಕೆಯಿಂದ ನಿನ್ ಬದುಕು ಶುರುವಾಗಿದ್ದೆ.
ಜೈ ಹನುಮ. ಮೇಲೆ ಮೇಲೆ ಹಾರುತ್ತಾ ಮೋಡಗಳು ಚಿನ್ನದ ಬಾಗಿಲಂತೆ ತೆರೆಯುತ್ತವೆ.
ಕ್ಷಮಿಸಲು ಸಾಧ್ಯವೇ ಇಲ್ಲವೇ?
ಇರೆ, ಆದರೆ ಭಯದಿಂದಲ್ಲ. ಮನಸ್ಸು ನಿಜವಾಗಿ ಬದಲಾದಾಗ ಕ್ಷಮೆ ಸಿಗುತ್ತದೆ.
ಇದಕ್ಕೆ
ಹೊಳೆಯುವ ಕನ್ನಡಿಯಂತೆ ನೀಲಿ ಸಾಗರ. ಅಲೆಗಳು ಸೂರ್ಯನ ಬೆಳಕಿನಲ್ಲಿ ನರ್ತಿಸ್ತವೆ. ಶಂಖಗಳ ಸದ್ದು ಮತ್ತು ದೂರದ ದೇವಾಲಯಗಳಿಂದ ಪ್ರಾರ್ಥನೆಗಳು ಕೇಳಿ.
ಯಾಕೆ ದುಃಖಿತನಾಗಿದ್ದೀಯ ಮಗು? ನಾನೊಬ್ಬ ಶಾಂತಿಯುತ ಪ್ರಯಾಣವನ್ನು ಬಯಸಿದ್ದೆ.
ಮನುಷ್ಯ ಮತ್ತು ಕಪಿಯ ರೂಪದಲ್ಲಿದ್ದ ಹನುಮಾನ್ ನನ್ನ ಹತ್ತಿರಕ್ಕೆ ಬಂದ. ಸಾಗರವು ಶಾಂತವಾಯಿತು.
ನಮಸ್ತೆ ಅಸ್ತು.
ಇಲ್ಲಿಗೆ ನಿಮ್ಮನ್ನು ಕರೆತಂದಿದ್ದೇನೆ ಕೇವಲ ಕಡಲ ತೀರವನ್ನು ನೋಡಲಲ್ಲ, ಆದರೆ ನಿಮಗೆ ತೋರಿಸಲು ಅದಾಹ ನೀವು ಒಬ್ಬಂಟಿ ಅಲ್ಲ. ಜೈ ಶ್ರೀರಾಮ್, ಜೈ ಹನುಮನ್. ತಾಯಿ ಅಲೆಗಳು ವಜ್ರಗಳಂತೆ ಮಿನುಗುತ್ತವೆ.